Hi friends, welcome back to my channel. ನಾನು ನಿಮ್ಮ ಶ್ರೀದೇವಿ. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ನನ್ನ ಕ್ಲಾಸ್ ಬಗ್ಗೆ ಸ್ವಲ್ಪ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ನಾನು ಕ್ಲಾಸಲ್ಲಿ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಅಂತೇಳ್ಬಿಟ್ಟು ಸ್ವಲ್ಪದಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಬ್ರೀಫಾಗಿ ಯಾವ ರೀತಿ ಎಲ್ಲ ನಾನು ಕ್ಲಾಸಸ್ನ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಟ್ಯೂಷನ್ ಮಾಡಬೇಕು ಅಂತ ಅನ್ನೋರಿಗೆ ಎಲ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಈ ಥರ ವೀಡಿಯೋಸ್ನ ನಾನು ಸ್ವಲ್ಪ ಚಾಲೆಂಜಿಂಗ್ ಆಗಿ ತೊಗೊಂಡ್ಬಿಟ್ಟೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಯಾರೆಲ್ಲ ಇಂಟ್ರೆಸ್ಟ್ ಇದೆಯೋ ಈ ಟ್ಯೂಷನ್ ಬಗ್ಗೆ, ತುಂಬ ಜನರು ಕೂಡ ಆಲ್ರೆಡಿ ನನ್ನ ವೀಡಿಯೋಸ್ನ ನೋಡಿಬಿಟ್ಟು ಬಹಳಷ್ಟು ಕಮೆಂಟ್ ಹಾಕ್ತಾಯಿದ್ರಿ. ಹಾಗೆ ನೀವು ಯಾವ ರೀತಿ ಟ್ಯೂಷನ್ ತೊಗೊಳ್ತೀರಾ ಅದನ್ನು ದಯವಿಟ್ಟು ತೋರಿಸಿ ನಮಗೆ ಅಂತ ಹೇಳ್ತಾಯಿದ್ರಿ. ಅದಕ್ಕೋಸ್ಕರನೇ ನಾನು ಈ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿಗಾದರೂ ಈ ಥರ ವೀಡಿಯೋಸು ಯೂಸ್ಫುಲ್ ಅಂತ ಆಗ್ಬೋದು ಅವ್ರಿಗೂ ಕೂಡ ಅಂತ ಅನಿಸಿದರೆ ದಯವಿಟ್ಟು ನೀವು ಮಾತ್ರ ನೋಡ್ದೇ ಅವ್ರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ, ಅವ್ರಿಗೂ ಕೂಡ ಯೂಸ್ ಆಗಲಿ, ಅದರಿಂದ ಅವರು ಕೂಡ ಬೆನಿಫಿಟ್ನ ತೊಗೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ, ಇವಾಗ ನಾನು ನಿಮಗೆ ಆ ವಿಡಿಯೋನ ತೋರಿಸ್ತಾ ಹೋಗ್ತೀನಿ. ಅದರಲ್ಲಿ ಸುಮ್ಮನೆ ಜಸ್ಟು ಮಕ್ಕಳು ಎಂಟ್ರಿ ಆದ ಕೂಡಲೇ ನಾವು ಮಕ್ಕಳಿಗೆ ಏನೆಲ್ಲ ಕೇಳಬೇಕು, ಏನೆಲ್ಲ ವರ್ಕ್ ಮಾಡ್ತಾರೆ ಅಂತ, ಅವ್ರನ್ನ ಯಾವ ರೀತಿಯಾಗಿ ಅಬ್ಸರ್ವ್ ಮಾಡ್ತಾ ಇರಬೇಕು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಒಂದು ಸರಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ.
H O
ಹ್ಞೂ ಹ್ಞೂ
Miss ಮತ್ತೆ I I N
Saanvi ಬರೀ, ನಿಂದು ಮೇಲೆ ನೋಡ್ಕೊಂಡು ಬರೀ ಸರಿಯಾಗಿ.
K ink.
ಹ್ಞೂ ಅಲ್ಲಿ ಮೇಲೆ ಅದನ್ನು ನೋಡು, ಅದನ್ನು ನೋಡು, ಬರೀ ಹೆಂಗೆ ಬರ್ದಾರ.
Miss, ಮತ್ತೇನು ಬರಿಬೇಕ್ರಿ?
ಆಯಾಗಿಂದ J.
Miss, ಇಸುವ ಸಾಕು.
J K L M N ಎಲ್ಲ ಬರೀಬೇಕಲ್ಲ ಜೆ.
ಮಿಸ್, ಜಡ್ದನ ನಾಳೆ.
ಈಗ ಬರೀ, ಎಷ್ಟು ಬರುತ್ತಿನ್ನ? ಆಗಲೇ ಇದು ಸಾಕಾಯ್ತಾ ನಿನ್ಗೆ? ಅವ್ರೇನು ಬರೆಯಕತ್ತಾರಿಲ್ಲ, ಬರೀ ಬೇಗ.
ಮಿಸ್, ನಂಗೆ ಡಿಕ್ಟೇಟನ್.
ರೀತು ಏನು?
ಮಿಸ್, ನಂಗೆ ಡಿಕ್ಟೇಟನ್.
ಡಿಕ್ಟೇಷನ್
ಮಿಸ್, ನಾನು U G J.
ಏನದು ಹೋಮ್ವರ್ಕಾ ಏನು? ಈಗ GK ಮಾಡತ್ತೀರ? ಹೋಮ್ವರ್ಕ್ ಮುಗಿಸತ್ತೀರಾ? ಹ್ಞೂ, ಬೇಗ ಮುಗಿಸ್ರಿ. ನೀನ ಮರೀತು.
ಈ ಸೋಷಿಯಲ್
ಉಳ್ದಿರೋವು ಮುಗಿಸಿದೆಯಾ? ಫಾಸ್ಟಾಗಿ ಮುಗಿಸು. ತನ್ಮಯ, ನಿಂದು ಹೋಮ್ವರ್ಕ್ ಇದೆನಾ? ಈಗ ಅಬಾಕಸ್ ಆಯ್ತಾ ನಿಂದು? ಹ್ಞೂ. ಆರೋಹಿ, ಮಿಡಲಲ್ಲಿ ಹೆಂಗಿದೆ ಹಂಗೆ ಬರಿಯಮ್ಮ. ಹಾಂ, ಯಾವ್ಯಾವ ಲೈನಿಗೆ ಟಚ್ ಮಾಡಿ ಬರೆದು ಕೊಟ್ಟದ ಅದೇ ಥರ ಬರೀ ನೀನು. ಆ ಲೈನ್ ಬಿಟ್ಟು ಹೊರಗಡೆ ಒಳಗಡೆ ಹೋಗಬಾರ್ದು. ಮಿಡಲ್ ಲೈನ್ ಇದಾವಲ್ಲ ಎರಡು, ಆ ಲೈನ್ ಒಳಗಡೆನೇ ಬರಿಬೇಕು. ಸಾತು, ಎಷ್ಟು ಸೌಂಡ್ ಮಾಡ್ತಿದ್ದಿ?
P E N. Miss.
ಸೃಷ್ಟಿ ಎಷ್ಟು ದಿನ ಬರಲ್ಲ ಅಂತ?
ಮಿಸ್, ನಾಳೆ ಹೋಗ್ತೀನಿ ನಾಳೆ.
ಊರಿಗೆ ಹೋಗಿದ್ದಾಳಾ?
ಸ್ಕೂಲಿಗೆ ಹೋಗ್ತೀನಿ.
ಹೌದಾ?
Miss.
ಹ್ಞೂ.
P E N pen.
ಹ್ಞೂ, ಬರಿ.
P E N pen.
PEN. ಹ್ಞೂ, ಅನ್ಕೊಂತ ಬರಿ, ನೀಟಾಗಿ ಬರಿ. ಎಷ್ಟು Line ಬಿಟ್ಟಿದ್ದಿ ಇನ್ನೂ ಬರಿ ಅದನ್ನು.
P.
ಇನ್ನೂ ಮೇಲೆ ಬಿಟ್ಟಿಯಲ್ಲ ಅವ್ನು ಬರಿ.
Miss, ನಾನು ಇವು ಮುಗಿಸಿಂದ ಅವ್ನು.
ಹ್ಞೂ, ಬರಿ.
Homework full finish.
ಎಲ್ಲ ಸಬ್ಜೆಕ್ಟ್ ಮುಗಿದ್ವಾ?
P E N pen.
4 ಏನೋ ಇದಾವೆ ಇವತ್ತು. ಹಿಂದಿ ಮತ್ತು ಇಂಗ್ಲೀಷಲ್ಲಿ ಯಾವುದು ಸಿನಾಮಿನ್ಸ್ ಹೇಳಿದಾರಲ್ಲ, ರೈಟ್ 10 synonyms ಅಂತ ಕೊಟ್ಟು ಗ್ರಾಮರಲ್ಲಿ ಇದೆನಾ?
Miss, grammar miss.
ಹ್ಞೂ. ನೆಕ್ಸ್ಟು ಸೋಷಿಯಲ್, ಕನ್ನಡ.
Kannada
P E N
Kannada ಏನು ಕೊಟ್ಟಿಲ್ಲ?
ಕೊಟ್ರ ಮಿಸ್.
pen.
ಹಾಂ, ಮತ್ತು ಒಟ್ಟು 4 ಇದಾವೆ ಇವತ್ತು ಹೋಮ್ವರ್ಕು.
ಅದು ಅಬ್ಬು ಬಾಲೆ ಪಾಠದ್ದು. ಅಬ್ಬು ಬಾಲೆ.
P E
ಹ್ಞೂ, ವಂದಿಸಿದರೆ.
ಹ್ಞೂ, ಫಾಸ್ಟಾಗಿ ಬರೀರಿ.
N pen. P E N pen. Ma'am, finish.
Finish ಆಯಿತಾ? ಬೇರೆ ಸಬ್ಜೆಕ್ಟಿಗೆ ಯಾವುದಿದೆ?
One.
Homework ಮುಗಿದ್ವಾ ಇಲ್ಲ ನೀನು?
No, ಆಯಿತು.
ಇನ್ನೂ ಇದೆನಾ? ಹ್ಞೂ, ತೆಗಿ. ಸತ್ತು ಬರೀ, ಅನ್ಕೊಂತ ಬರೀ ನೀಟಾಗಿ.
ಮಿಸ್, ನಾನು ಹಿಂಗೆ
ಶಾರ್ಪ್ ಮಾಡಬೇಡ, ಅಷ್ಟೇ ಇರಲಿ, ಮುರಿತದದು.
ಬ್ಲೂ.
ಸೊ ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಾನು ಕಂಟಿನ್ಯೂ ಆಗಿ ಕೂಡ ನಿಮಗೆ ತೋರಿಸ್ಬೋದಿತ್ತು. ಸ್ವಲ್ಪ ಸ್ವಲ್ಪನೇ ನಿಮಗೆ ಅರ್ಥ ಆಗ್ತಾ ಹೋಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮೊದಲು ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮಕ್ಕಳು ಎಂಟ್ರಿ ಆದ ಕೂಡಲೇ ಫಸ್ಟ್ ಅವ್ರಿಗೆ ಜಸ್ಟ್ ಒಂದು 5 ಮಿನಿಟ್ ನಾನು ರಿಲ್ಯಾಕ್ಸ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಯಾಕೆಂತಂದರೆ ಒಬ್ರಿಗೊಬ್ಬರು ಮನೆಯಿಂದ ಏನೋ ಸ್ಕೂಲಲ್ಲಿದು ಮರ್ತು ಹೋಗಿ ಮತ್ತು ಅಥವಾ ಸ್ಕೂಲಲ್ಲಿದು ಡಿಸ್ಕಸ್ ಮಾಡೋದಾಗಿರ್ಬೋದು, ಒಬ್ರಿಗೊಬ್ಬರು ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಳ್ಳೋದಾಗಿರ್ಬೋದು, ನಿಮ್ದು ಇವತ್ತು ಹೋಮ್ವರ್ಕ್ ಕೊಟ್ಟಿದ್ದೇನಾ ಇಲ್ವಾ ಅಂತ ಡಿಸ್ಕಸ್ ಮಾಡೋದು ಎಲ್ಲದೂ ಮಾಡ್ತಾ ಇರ್ತಾರೆ. ನಾನು ಹೊರಗಡೆ ಒಂದು 5 ಮಿನಿಟ್ಸ್ ಅವ್ರಿಗೆ ಹೊರಗಡೆ ಕೂಡೋದಕ್ಕೆ ಬಿಟ್ಬಿಟ್ಟಿರ್ತೀನಿ. ಆ ಥರ ರಿಲ್ಯಾಕ್ಸ್ ಆಗಲಿ ಮಕ್ಕಳು ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಾದ ಕೂಡಲೇ ಸಡನ್ನಾಗಿ ಬುಕ್ ಓಪನ್ ಮಾಡು ಅಂತ ಹೇಳೋದು ಅಷ್ಟು ಸರಿಯಲ್ಲ ಅಂತ ಅಂದ್ಕೊಂಡು ಅವರೆಲ್ಲ ಡಿಸ್ಕಸ್ ಮಾಡೋದು ನನಗೆ ಎಲ್ಲ ನೋಡ್ತಾ ಇರ್ತೀನಿ, ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅದೆಲ್ಲ ಆಗಿದ ನಂತರ ಸಾಕು ಮಾತಾಡಿದ್ದು, ಬನ್ನಿ ಒಳಗಡೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಳಗಡೆ ಕರೆದ್ಬಿಟ್ಟು ಒಳಗಡೆ ಮಕ್ಕಳನ್ನು ಕೂರಿಸಿ ಎಲ್ಲ ಬುಕ್ಸು, ಹೋಮ್ವರ್ಕು, ಯಾರ್ಯಾರ್ದು ಏನೇನು ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಇಲ್ವಾ, ಇದೇನಾ, ಯಾವ ಸಬ್ಜೆಕ್ಟ್ ಇದೆ ಅಂತೆಲ್ಲ ಕೇಳ್ಕೊಳ್ತೀನಿ. ಅದ್ರ ಜೊತೆ ಜೊತೆಗೇ ಕೆಲವೊಂದು ಪೇರೆಂಟ್ಸು ಹೋಮ್ವರ್ಕ್ ಇವತ್ತು ಯಾವ್ದ್ಯಾವ್ದು ಇದೆ ಅಂತ ಹೇಳ್ಬಿಟ್ಟು ಅವರ ಡೈರಿನಲ್ಲಿ ಹಾಕಿರ್ತಾರಲ್ವ, ಕೆಲವೊಂದು ಸ್ಕೂಲಲ್ಲಿ ಅದನ್ನು ಮೇಂಟೈನ್ ಮಾಡ್ತಾರೆ. ಹಾಗಾಗಿ ಅದನ್ನು ಅವರು ನಮಗೆ ಹಾಕಿರ್ತಾರೆ. ಅದನ್ನು ಕೂಡ ನಾನು ನೋಡಿಬಿಟ್ಟು ನಿಮಗೆ ಇವತ್ತು ಈ ಸಬ್ಜೆಕ್ಟ್ ಇದೆ, ಇದನ್ನು ಓದ್ಕೊಳ್ಳಿ, ಇದನ್ನು ಬರೆದುಕೊಳ್ಳಿ, ಅದೆಲ್ಲ ಆಗಿದೆನಾ ಅಂತ ನಾನು ಚೆಕ್ ಮಾಡ್ತಾ ಇರ್ತೀನಿ. ಯಾಕೆಂತಂದರೆ ಪೇರೆಂಟ್ಸು ನಮ್ಮ ನಂಬಿಕೆ ಮೇಲೆ ಏನು ಮಾಡಿರ್ತಾರೆ, ಆ ಒಂದು ವರ್ಕ್ ಏನಿದೆ, ಹೋಮ್ವರ್ಕ್ ಇವತ್ತಿಂದ ಏನೇನಿದೆ ಅಂತ ಹೇಳ್ಬಿಟ್ಟು ಹಾಕಿರ್ತಾರಲ್ವ, ಅದನ್ನು ನಾವು ಕಂಪ್ಲೀಟಾಗಿ ಮುಗಿಸಿ ಕಳಿಸಿದ್ರೇ ಅವರು ಪೇರೆಂಟ್ಸ್ಗೂ ಕೂಡ ನಂಬಿಕೆ ಉಳಿಯುತ್ತೆ. ಇಲ್ಲ ಅಂತಂದರೆ ಪೇರೆಂಟ್ಸ್ಗೆ ನಿಮ್ಮ ಮಕ್ಕಳು ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ ಅಂತ ಅವ್ರಿಗೆ ಕಂಪ್ಲೇಂಟ್ ಹೋದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಟ್ಯೂಷನ್ಗೆ ಕಳಿಸಿದ್ರು ಕೂಡ ಇದು ಈ ಥರ ನನ್ನ ಮಗುವಿನ ಬಗ್ಗೆ ಕಂಪ್ಲೇಂಟ್ ಬರ್ತಾ ಇದೆ ಇಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕಾಗಿ ಮಕ್ಕಳು ಇಂಪ್ರೂವ್ಮೆಂಟ್ ಜೊತೆಗೇ ಪೇರೆಂಟ್ಸ್ಗೂ ಕೂಡ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಆ ರೀತಿಯಲ್ಲಿ ನಾವು ನಮ್ಮ ಎಫರ್ಟ್ನ ಹಾಕಬೇಕಾಗುತ್ತೆ. ಆ ಎಫರ್ಟ್ ನಾವು ಏನು ಹಾಕ್ತೀವಲ್ವ, ಅದರಿಂದ ಮಕ್ಕಳಿಗೆ ಇಂಪ್ರೂವ್ಮೆಂಟು ಮತ್ತು ಪೇರೆಂಟ್ಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಎಷ್ಟಾಗುತ್ತೋ ಅದಕ್ಕೂ ಹೆಚ್ಚಿನ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಮನಸ್ಸಿಗಿರುತ್ತೆ, ನಮಗೆ ತೃಪ್ತಿ ಇರುತ್ತೆ. ಇಲ್ಲ ಅಂತಂದರೆ ಎಲ್ಲೋ ಒಂದು ಬೇಜಾರು ನಮಗೆ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲೋ ಒಂದು ಕಡೆ ನಾವು ಮಕ್ಕಳಿಗೆ ಮೋಸ ಮಾಡಿದ್ವೇನೋ ಅನ್ನೋ ಒಂದು ಫೀಲಿಂಗ್ ನಮ್ಮಲ್ಲಿ ಗಿಲ್ಟ್ ಫೀಲು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಮಾತ್ರ ಈ ರೀತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ನೀವು ಕೂಡ ಆ ರೀತಿಯಾಗಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದರೆ, ಕೆಲವೊಂದು ಸ್ಕೂಲಲ್ಲಿ ಯಾವ ಥರ ಇರುತ್ತೆ ಅಂದರೆ, ಟೋಟಲಾಗಿ ಎಲ್ಲ ಸಬ್ಜೆಕ್ಟಿನಲ್ಲೂ ಕೂಡ ಹೋಮ್ವರ್ಕ್ ಕೊಟ್ಬಿಟ್ಟಿರ್ತಾರೆ. ಅಲ್ಲಿ ಒಂದು ಮಿಸ್ಟೇಕ್ ಆಗ್ತಾ ಇರುತ್ತೆ. ಕೆಲವೊಂದು ಸ್ಕೂಲಲ್ಲಿ ಮೇಂಟೆನೆನ್ಸ್ ಯಾವ ರೀತಿ ಇರುತ್ತಂದರೆ, ಇವತ್ತು ಡೇ ಒನ್ನಲ್ಲಿ ಯಾವ ಸಬ್ಜೆಕ್ಟು, 2 ಸಬ್ಜೆಕ್ಟ್ ಆದರೆ ಸಾಕು, 2 ರೀಡಿಂಗು 2 ರೈಟಿಂಗ್ ಆಗಲಿ, ಅಥವಾ 2 ಮಾತ್ರ ರೈಟಿಂಗ್ ಮಾತ್ರ ಹೋಮ್ವರ್ಕ್ ಆಗಿ ಕೊಟ್ಟರೆ ನೆಕ್ಸ್ಟ್ ಡೇ ಇನ್ನೂ ಒಂದು ರೈಟಿಂಗ್ ಹೋಮ್ವರ್ಕ್ ಕೊಡಲಿ, ನೆಕ್ಸ್ಟ್ ಡೇ ಹೋಮ್ವರ್ಕ್ ಇನ್ನೊಂದು ಇನ್ನೊಂದು ಕೊಡಲಿ. ಈ ಥರ ಅವ್ರ ಟೈಮ್ ಟೇಬಲ್ ಏನು ಫಿಕ್ಸ್ ಮಾಡ್ಕೊಳ್ತಾರಲ್ವ, ಅದೇ ರೀತಿ ಟೈಮ್ ಟೇಬಲ್ ಫಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಆ್ಯಕ್ಚುಲಿ ಈಗ ನಾನು ಮಕ್ಕಳನ್ನು ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ, ಜೊತೆಗೆ ಟ್ಯೂಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಾಗಿಂದ ಪೇರೆಂಟ್ಸ್ ಒಪಿನಿಯನ್ ಏನು ನನ್ನ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಅಲ್ಲಿಂದ ನನಗೆ ಅರ್ಥ ಆಗ್ತಾ ಇರೋದು ಏನಪ್ಪ ಅಂದರೆ, ನಾನು ಲಾಸ್ಟ್ ಟೈಮು ವರ್ಕ್ ಮಾಡಿದಲ್ಲಿ ಈ ಸಿಸ್ಟಮ್ ಇತ್ತು. ಅಂದರೆ ಟೈಮ್ ಟೇಬಲ್ ಹಾಕಿದ್ರು, ಇವತ್ತು ಈ ಸಬ್ಜೆಕ್ಟ್ದು ಹೋಮ್ವರ್ಕ್ ಇದೆ, ಈ ಸಬ್ಜೆಕ್ಟ್ಗೆ ಹೋಮ್ವರ್ಕ್ ಕೊಡಬೇಕು ಅಂತೇಳ್ಬಿಟ್ಟು ನಾವು ಆವತ್ತಿನ ದಿನ ಅಲರ್ಟ್ ಆಗಿರ್ತಿದ್ವಿ. ಇವತ್ತು ನಂದು ಹೋಮ್ವರ್ಕ್ ಇದೆ, ಮಕ್ಕಳಿಗೆ ಹೋಮ್ವರ್ಕ್ ಕೊಡಬೇಕು, ಯಾವುದನ್ನು ಹೋಮ್ವರ್ಕಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಬಿಫೋರ್ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ಸೊ ಹಾಗಾಗಿ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಟೀಚರ್ಸ್ ಕೊಟ್ಟಾಗ ಏನಾಗುತ್ತೆ, ಮಕ್ಕಳಿಗೆ ಅದು ಸ್ವಲ್ಪ ವರ್ಕ್ ಕೂಡ ಆಗುತ್ತೆ. ಅಂದರೆ ಅವರು ಬರೆಯೋದಕ್ಕೂ ಓದೋದಕ್ಕೂ ಕೂಡ ತುಂಬ ಸ್ವಲ್ಪ ಹೆವಿ ಅನಿಸೋದು ಇಲ್ಲ. ಈಗ ಏನಾಗ್ಬಿಡುತ್ತೆ ಅಂದರೆ, ಆ ರೀತಿ ರೂಲ್ಸ್ ಇಲ್ಲದೆ ಇದ್ದಾಗ ಎಲ್ಲ ಟೀಚರ್ಸು ಕೂಡ ರ್ಯಾಂಡಮ್ ಆಗಿ ಹೋಮ್ವರ್ಕ್ ಕೊಡ್ತಾನೇ ಇದ್ದಾರೆ. 6 ಸಬ್ಜೆಕ್ಟು, ಅದ್ರ ಜೊತೆ ಜೊತೆಗೆ ಮತ್ತು GK ಅಂತ, ಹ್ಯಾಂಡ್ ರೈಟಿಂಗ್ ಅಂತ, ಡ್ರಾಯಿಂಗ್ ಅಂತ, ಇದೆಲ್ಲ ಹೆವಿಯಾಗಿ ಮಕ್ಕಳಿಗೆ ಅಷ್ಟೊಂದು ಪ್ರೆಷರ್ ಹಾಕಿದಾಗ ಏನಾಗುತ್ತೆ, ಅದರಲ್ಲಿನೇ ಟೈಮ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ರೂಲ್ಸು ಯಾವ್ಯಾವ ಏರಿಯಾನಲ್ಲಿ ಯಾವ್ಯಾವ ಸ್ಕೂಲಲ್ಲಿ ಇದೆ ಅಂತ ನಿಮಗೆ ನನ್ನ ವೀಡಿಯೋ ನೋಡಿದ ನಂತರ ನಿಮ್ಮಲ್ಲಿ ಯಾವ ಥರ ಇದೆ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಬಟ್ ನಾನು ಮಾಡಿದ ಕೆಲವೊಂದು ಸ್ಕೂಲ್ಗಳಲ್ಲಿ, ನಾನು 2-3 ಸ್ಕೂಲ್ಗಳಲ್ಲಿ ವರ್ಕ್ ಮಾಡಿದ್ದು, ಒಂದು ಸ್ಕೂಲಲ್ಲಿ ಈ ರೂಲ್ಸ್ ಇದ್ದಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿತ್ತು. ಜೊತೆಗೆ ಮಾರನೇ ದಿನ ಕೂಡ ಹೋಮ್ವರ್ಕ್ ಕರೆಕ್ಷನ್ ಮಾಡೋದಕ್ಕೆ ಟೀಚರ್ಸ್ಗೂ ಕೂಡ ಏನಾಗುತ್ತೆ, ತುಂಬ ಹೆವಿ ಆಗೋದಿಲ್ಲ. ಎಲ್ಲ ಸಬ್ಜೆಕ್ಟಲ್ಲೂ ಕೊಡಬೇಕು ಅಂತಂದರೆ ಎಲ್ಲ ದಿನವೂ ಅವ್ರಿಗೆ ಹೋಮ್ವರ್ಕ್ ಕೊಟ್ಟಿದ್ದರೆ ಎಲ್ಲ ದಿನ ಕರೆಕ್ಷನ್ ಮಾಡುವಾಗ ಎಷ್ಟಂತ ನಾವು ವರ್ಕನ್ನು ಮಾಡಬೇಕಾಗುತ್ತೆ ಹೇಳಿ. ಸೊ ಹಾಗಾಗಿ ಈ ರೀತಿ ಈ ಒಂದು ರೂಲ್ಸು ಫಾಲೋ ಅಪ್ ಆಗಬೇಕು ಅಂತ ಅಂದ್ಕೊಳ್ತೀನಿ. ಡೈಲಿ ಈಗ ಕ್ಲಾಸಲ್ಲಿ ಹೇಗೆ ಅವರು ಟೈಮ್ ಟೇಬಲ್ ಹಾಕ್ಕೊಂಡಿರ್ತಾರೋ ಅದೇ ರೀತಿ ಹೋಮ್ವರ್ಕ್ಗೂ ಕೂಡ ಇವತ್ತು ಇದೇ ಹೋಮ್ವರ್ಕನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಆಗಬೇಕು ರೂಲ್ಸು ಅಂತ ನಾನು ಅಂದ್ಕೊಳ್ತೀನಿ. ಒಂದೊಂದು ಸ್ಕೂಲಲ್ಲಿ ಯಾರಾದರೂ ಸ್ಕೂಲ್ ಟೀಚರ್ಸು ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮಗೆ ಏನು ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಚೇಂಜಸ್ ಆಗಬೇಕಾ ಆಗಬಾರ್ದಾ, ನಾನು ಹೇಳಿದ ಸರಿನಾ ತಪ್ಪಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಒಪಿನಿಯನ್ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಾಗಿತ್ತು ನಾನು. ಸೊ ಹಾಗಾಗಿ ನೆಕ್ಸ್ಟು ಬರ್ತಾ ಇನ್ನೂ ಮುಂದಿನ ವೀಡಿಯೋನಲ್ಲಿ ಇನ್ನೂ ತುಂಬ ತುಂಬ ಡಿಸ್ಕಸ್ ಮಾಡ್ತಾ ಹೋಗೋಣ ನಾವು. ಹೀಗೆ ಯಾವಾಗಲೂ ಕೂಡ ನೀವು ನೋಡಿ ಕೂಡಲೇ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿದರೆ ಅದ್ರ ಬಗ್ಗೆ ನಾವು ಕೂಡ ನೆಕ್ಸ್ಟ್ ಡೇನಲ್ಲಿ ಶೇರ್ ಮಾಡೋದಕ್ಕೆ, ಅದ್ರ ಜೊತೆಗೆ ಅದನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೆ, ಬೇರೆ ಬೇರೆಯವರ ಒಂದು ಒಪಿನಿಯನ್ ಏನಿದೆ ಅಲ್ವಾ ಅದು ಬೇರೆಯವ್ರಿಗೂ ಕೂಡ ಕನ್ವೆ ಆಗ್ತಾ ಹೋಗಲಿ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮತ್ತು ಯಾವ ರೀತಿಯಲ್ಲಿ ಯಾಗಿ ಟ್ಯೂಷನಲ್ಲಿ ನಾವು ಫಾಲೋಅಪ್ ಆಗಬೇಕು, ಮಕ್ಕಳ ಜೊತೆ ಯಾವ ರೀತಿ ಇಂಟ್ರ್ಯಾಕ್ಟ್ ಮಾಡಬೇಕು ಅನ್ನೋದನ್ನು ನಾನು ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹೀಗೆ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಸೊ ಈ ವಿಡಿಯೋ, ಈ ಇನ್ಫಾರ್ಮೇಷನ್ ಏನಾದರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ದಯವಿಟ್ಟು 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 ಇನ್ನಷ್ಟು ಇನ್ನಷ್ಟು ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗಾಗಿ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಮಾತ್ರ ನೀವು ಲೈಕ್ ಮಾಡ್ತಾ ಹೋಗಿ, ಜೊತೆಗೆ ನಿಮ್ಮ ಫೀಡ್ಬ್ಯಾಕ್ ಕೂಡ ನನಗೆ ಕೊಡ್ತಾ ಹೋಗಿ ಅಂತ ಕೇಳ್ಕೊಳ್ತೀನಿ. ಸೊ ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, thanks for watching, bye bye.